ನೆನಪಿಗೊಂದು ಸಿಹಿಯ ನೋವು ನನಗೂ ಇರಲಿ ಬಿಡು, ಕಸಿದುಕೊಂಡ ಕಹಿಯ ನೆನಪು ನನಗೆ ಬೇಡ ಬಿಡು.
ಒಂದು ಭಾವ ಮತ್ತೊಂದು ಕವಿತೆ, ಬೆಂಕಿ ಇರದೆ ಉರಿಯುವುದೇ ಹಣತೆ. ಭೇದ
ನೀವು ನನಗೆ ಒಂದು ವರ್ಷದ ಗಂಡ, ಕಾಗದದ ದಾಖಲೆ ಇಟ್ಕೊಂಡಿರೋ ಗಂಡ. ಏನೇ ಕೊಟ್ರು, ಏನೇ ಹೇಳಿದ್ರು, ಏನೇ ಮಾಡಿದ್ರು ಅದು ನಾಟಕನೇ. ಹಾಗಿದ್ದಾಗ ಈ ಬಳೆಗಳಿಗೆ ಅರ್ಥ ಇದೆಯಾ? ಇದ್ರ ನಾದ ಕೇಳಿ ನಾನು ಖುಷಿ ಪಡೋದ್ರಲ್ಲಿ ಅರ್ಥ ಇದೆಯಾ? ಇಲ್ಲ. ಇದನ್ನ ಇಟ್ಕೊಂಡು ಆಸೆ ಪಡೋದಕ್ಕಿಂತ ಭಾವನೆಗಳ ಜೊತೆಲಿ ಬಳೆನೂ ಬಿಚ್ಚಿಟ್ಟು ನೆಮ್ಮದಿಯಾಗಿರೋದು ಒಳ್ಳೇದು.
ಏನ್ ಮಾಡ್ತಿದೀಯ?
ಏನ್ ಮಾಡ್ಲಿ ನೀವೇ ಹೇಳಿ. ನೀವು ಆಡಿದ ಬಣ್ಣ ಬಣ್ಣ ಮಾತುಗಳು ಸುಳ್ಳು, ನೀವು ಹಾಕಿರೋ ಈ ಬಳೆ ನಾಟಕ. ಜನಗಳ ಕಣ್ಣಲ್ಲಿ ನಮ್ಮಿಬ್ಬರ ನಡವಳಿಕೆ ಡ್ರಾಮಾ, ಬರೀ ಡ್ರಾಮಾ ಅಷ್ಟೇ.
ಅಳಿಸಿದೆ ಹುಸಿಯಾಗಿದೆ, ಪ್ರೀತಿಯು ಬಲಿಯಾಗಿದೆ, ಅಳುವಿಗೂ ಅಳು ಬರುತ್ತಿದೆ, ನಂಬಿಕೆ ಅಸುನೀಗಿದೆ. ಮರೆತರೂ ಮರೆಯಾಗದು ಮನಸ್ಸಿನ ಮಾತಂಥದು, ಪ್ರೀತಿಯ ಎರಡಕ್ಷರ ಮೂರು ದಿಕ್ಕಲಿ ನಿಲ್ಲದು.
ಇರಬಹುದು, ಆದರೆ ಈ ನಾಟಕ ಪ್ರದರ್ಶನ ಇವತ್ತು ಒಂದಿನದಲ್ಲ, ಒಂದು ವರ್ಷದ್ದು. ಬಳೆ ಹಾಕೊಂಡು ನೀನ್ ಪಡ್ತಿರೋ ವೇದನೆನ ಬಳೆ ಹಾಕ್ಬೇಕಾದ್ರೆ ನಾನು ಅನುಭವಿಸಿದ್ದೀನಿ. ನನಗೋಸ್ಕರ, ನನ್ನ ಸಂತೋಷಕ್ಕೋಸ್ಕರ, ನನ್ನ ಜೀವನಕ್ಕೋಸ್ಕರ ನೀನ್ ತ್ಯಾಗ ಮಾಡ್ತಿದ್ಯಾ. ಹಾಗಂತ ಉಡುಗೊರೆ ಕೊಟ್ಟು ಬಣ್ಣ ಬಣ್ಣದ ಮಾತುಗಳನ್ನಾಡಿ ಬ್ಲ್ಯಾಕ್ ಮೇಲ್ ಮಾಡಿ ನಿನ್ನ ಇಲ್ಲಿರಿಸ್ಕೊಂಡಿದ್ದೀನಿ ಅನ್ನೋ ನೋವು ನನಗೂ ಇದೆ.
ಆದ್ರೆ
ಇಲ್ಲಿ ಸಾಹೇಬ್ರೆ, ನಿಮ್ಮೊಬ್ರು ಸ್ವಾರ್ಥನೇ ಇಲ್ವಲ್ಲ ಇಲ್ಲಿ. ಆದ್ರೂ
ಇಬ್ರು ನೋಡೋ ಕಣ್ಣಿಗೋಸ್ಕರನೇ ಬದುಕಬೇಕು.
ಸಾಹೇಬ್ರೆ, ಸಾಹೇಬ್ರೆ, ನಿಧಾನ. ಏನು ನಿದ್ದೆ ಮಾಡ್ಬಿಟ್ರಾ? ತಗೊಳ್ಳಿ, ಟೀ ಕುಡೀರಿ.
Thanks.
ಇರ್ಲಿ, ಚೆನ್ನಾಗಿ ಸ್ಟಡಿ ಮಾಡಿ ಆಮೇಲೆ ಮಲ್ಕೊಳ್ಳಿ.
ಒಂದ್ ಡೌಟು.
ಏನು?
ಈ ಹೆಂಡ್ತಿರು ಗಂಡ ನಿದ್ದೆ ಕೆಡ್ತಿದ್ರೆ ಬೇಗ ಮಲ್ಕೊಳ್ಳಿ, ಇಲ್ಲಾಂದ್ರೆ ಆರೋಗ್ಯ ಕೆಡುತ್ತೆ ಅಂತ ಬಲವಂತ ಮಾಡಿ ಮಲಗಿಸ್ತಾರಂತೆ, ಹೌದಾ?
ಸಾಹೇಬ್ರೆ, ನಮ್ಮಪ್ಪ ಒಂದೊಂದ್ಸಲ ಎದ್ದಿದ್ರೆ ನಮ್ಮಮ್ಮ ಕೂಗಾಡಿ ಬೈದಾಡಿ ಅವ್ರನ್ನ ಮಲಗಿಸೋರು.
ಹಾಗಾದ್ರೆ ನಿನಗೆ ನನ್ನ ಬಗ್ಗೆ ಯಾವುದೇ ಕಾಳಜಿ ಇಲ್ಲ ಅಂತ ಆಯ್ತು.
ಯಾಕಿಲ್ಲ ಸಾಹೇಬ್ರೆ, ಮೂಟೆ ಗಟ್ಲೆ ಇದೆ.
ಮತ್ ಮಲ್ಗು ಅನ್ನೋದ್ ಬಿಟ್ಟು ಟೀ ತಂದು ಕೊಡ್ತಿದ್ಯಾ?
ಅದೇ ನಿಜವಾದ ಕಾಳಜಿ. ಹೇಗೆ ಅಂತ ಕೇಳಿ.
ಹೇಗೆ?
ನೀವು ನಿಮ್ಗಿಂತ ಬೇರೆಯವ್ರ ಬಗ್ಗೆ ಜಾಸ್ತಿ ಯೋಚನೆ ಮಾಡೋ ಅಂತ ಕೆಲ್ಸದಲ್ಲಿದ್ದೀರಾ. ಕಾಯೋನು ಕಣ್ಮುಚ್ಚಿದ್ರೆ ಕಾಡೋರು ಕಣ್ಬಿಡ್ತಾರೆ ಅನ್ನೋದ್ ಕೇಳಿದೀನಿ. ಅದು ಅಲ್ದೆ 20 ವರ್ಷದಿಂದ ನಿಮ್ ಮಾವನ್ ನಿದ್ದೆಗೆಡ್ಸಿರೋ ವಿಷಯ ಇದು. ಅದಕ್ಕೋಸ್ಕರ ನೀವೊಂದ್ 2 ದಿನ ನಿದ್ದೆಗೆಡದ್ರಲ್ಲಿ ಏನ್ ತಪ್ಪಿಲ್ಲ. ನಿಮಗ್ ಪ್ರೋತ್ಸಾಹ ಮಾಡೋದ್ರಲ್ಲಿ ನಾನ್ ತಪ್ಪು ಇಲ್ಲ.
ನೀನ್ ನಿಜವಾಗ್ಲೂ ಒಂಥರ ಇಂಟ್ರೆಸ್ಟಿಂಗ್ ಕ್ಯಾರೆಕ್ಟರ್.
ಆದ್ರೆ ಸಾಹೇಬ್ರೆ, ನೀವು ಬೋರಿಂಗ್ ಕ್ಯಾರೆಕ್ಟರ್. ಸಿಡಕ್ಮೋತಿ ಸಿದ್ದಪ್ಪ, ಸಿದ್ಧಗಟ್ಟದ ಪೊಲೀಸ್ ಆಫೀಸರು. ಕರೆಕ್ಟ್ ಆಗಿದೆ ಹೆಸರು, ಸಿದ್ಧಗಟ್ಟದ ಸಿಡಕ್ಮೋತಿ.
ಓಯ್ ನೋಡು, ಬೇಡ, ಸುಮ್ಮನಿದ್ಬಿಡು.
ಸಿಡಕ್ಮೋತಿ, ಸಿದ್ಧಗಟ್ಟದ ಸಿಡಕ್ಮೋತಿ.
ಏಯ್, ನಿನಗೆ ಹೇಳ್ತಿರೋದು ಬೇಡ.
ಸತ್ಯಣ್ಣ ಅನ್ನೋ ಆಂಜನೇಯನ್ ಜೊತೆ ಇರೋ ವಾನರ ಸೇನೆ ಮುಖ್ಯಸ್ಥ. ಬಲೇ ಚೇಷ್ಟೆ ನಿಮ್ದು.
ಯಾವನ್ ಹೇಳ್ತಾ ಇದೀಯ ವಾನರ ಅಂತ ಹೇಳಿ? ಆ ನಿನ್ನ ಅಜ್ಜಿ.
ಅಯ್ಯೋ ಅಯ್ಯೋ ಅಯ್ಯೋ, ನನ್ನ ನಿಮ್ಮ ಅಜ್ಜಿ ಅಂತೀರ ನೀವು?
ಹಾ, ನಿಮ್ ಬರ್ಲಿ, ಮುಂದೆ ಬರ್ಲಿ ಹಂಗೆ.
ವಾನರ.
ಹಾ, ವಾನರ ಸಿಂಹ ನಿನ್ನ ಅಜ್ಜಿ. ಹಾ, ಅಯ್ಯೋ, ಟೀ ಪುಡಿ ಕಜಾಯ ನಿಂತ್ಕೊ.
ಆರಂಭ ಆರಂಭ ಹೊಸದಾದ ಮಿಲನ ಆರಂಭ ಆರಂಭ ನವಿರಾದ ಕಥನ ಮನಸ್ಸೆಂಬ ಕೂಡಲಿ ಸಿಹಿಯಾದ ಹಾವಳಿ ಇದಕ್ಕೆ ಏನೆಂದು ನಾ ಹೇಳಲಿ? ಅದೇ ಹರಟೆ, ಅದೇ ಮೌನ, ಅದೇ ದಿನವೆಲ್ಲ, ಅದೇ ಅವನು, ಅದೇ ಅವಳು, ಮಾತೆ ಮುಗಿದಿಲ್ಲ. ಅದೇ ಹರಟೆ, ಅದೇ ಮೌನ, ಅದೇ ದಿನವೆಲ್ಲ, ಅದೇ ಅವನು, ಅದೇ ಅವಳು, ಮಾತೆ ಮುಗಿದಿಲ್ಲ.
ಏನೇ ನೀನ್ ಅವತಾರ ಇದು? ಹಾ?
ದಕ್ಷ ಪೊಲೀಸ್ ಕಾನ್ಸ್ಟೇಬಲ್ ಅವತಾರ ಸಾಹೇಬ್ರೆ. ನನ್ ಶೂ ಶಬ್ದ ಕೇಳಿದ್ರೆ ಎಲ್ರು ಎದ್ ನಿಂತು ಸಲ್ಯೂಟ್ ಹೊಡಿಬೇಕು. ಇರಿ ಇರಿ, ಮೊದ್ಲು ನಿಮ್ ಶೂ ತೆಗಿತೀನಿ. ಇದೇನ್ ಆನೆಗ್ ಹಾಕದ ಮನುಷ್ಯಗ್ ಹಾಕದ? ಎಷ್ಟು ಭಾರ ಬೇರೆ ಇದೆ.
ಕಾನ್ಸ್ಟೇಬಲ್ ನಿನ್ ಹೆಜ್ಜೆ ಸಪ್ಪಳ ಕೇಳಿದ್ರೆ ಎಲ್ರೂ ಸೆಲ್ಯೂಟ್ ಹೊಡಿಬೇಕು. ನಾನುನಾ?
ಅಫ್ಕೋರ್ಸ್ ಸಾಹೇಬ್ರೆ. ಓ ಇಲ್ಲ ಇಲ್ಲ ಸಾಹೇಬ್ರೆ, ನೀವ್ ಅವಾಗ ನನ್ನ ಹೈಯರ್ ಆಫೀಸರ್ ಆಗಿರ್ತೀರಲ್ಲ, ನೀವು ಸಲ್ಯೂಟ್ ಹೊಡಿಬೇಡಿ.
ಓಹೋ, ಸೂಪರ್ ಡಿಸ್ಕೌಂಟ್ ಕೊಟ್ಟೆ ನನಗೆ.
ಅದ್ ಯಾವನೋ ಫೋನ್ ಮಾಡಿದ್ನಲ್ಲ, ಅವನೇನಾದ್ರೂ ನನ್ ಕಣ್ಮುಂದೆ ಬಂದ್ರೆ ಇದೇ ರೀತಿ ಡೈಲಾಗ್ ಹೇಳಿ ಹಂಗೆ ಎಗ್ರಿ ಒಂದ್ ಡಿಚ್ಚಿ ಹೊಡೆದು ಲಾಕಪ್ ಅಲ್ಲಿ ಹಾಕಿ ರಿವಿಡ್ ಎತ್ಬಿಡ್ತೀನಿ.
ನಿನ್ನ ಸೈಜ್ಗೆ ನಿನ್ನ ಹೈಟ್ಗೆ ನೀನು ಒಬ್ಬರನ್ನ ಲಾಕಪ್ ಹಾಕಿ ರಿವೀಟ್ ಎತ್ತುತ್ಯ. ನಿನ್ ಬಾಯಿಗೂ ನೀನ್ ಮಾತಾಡ್ತಿರೋ ಬಿಲ್ಡಪ್ ಡೈಲಾಗ್ಗೂ ಸಂಬಂಧನೇ ಇಲ್ಲ. ಪುಟ್ಟ ಬಾಯ್ ಕಣೆ ನಿಂದು. ಒಂದ್ ಸ್ಪೂನ್ ಮೊಸರನ್ನ ತಗೊಂಡೋದ್ರು ಎರಡ್ ಸಲ ತಿನ್ಬೇಕು ನೀನು. ಅಂತ ಬಾಯಲ್ಲಿ ಎಂತೆಂಥ ಡೈಲಾಗ್ ಹೊಡಿತಾ ಇದೀಯ ನೀನು?
ನೋಡ್ತಾ ಇರಿ ಮಿಸ್ಟರ್ ಅಜಿತ್ ನಾರಾಯಣ್ ಸಾಹೇಬ್ರೆ, ಒಂದಲ್ಲ ಒಂದಿನ ನನ್ ಕಾಕಿ ಹಾಕೇ ಹಾಕ್ತೀನಿ. ನಿಮ್ ಹಾಗೆ ಅದ್ ಎಷ್ಟೋ ಜನಕ್ಕೆ ನ್ಯಾಯ ಕೊಡ್ಸೇ ಕೊಡಿಸ್ತೀನಿ. ಸಿದ್ಧಘಟ್ಟ ಪೊಲೀಸ್ ಸ್ಟೇಷನ್ಗೆ ಅಜಿತ್ ಅನ್ನೋದು ಒಂದು ಬ್ರ್ಯಾಂಡ್ ಅಲ್ಲ, ಅಲ್ಲಿ ಭೂಮಿ ಅನ್ನೋ ಒಂದು ಕಾನ್ಸ್ಟೇಬಲ್ ಕೂಡ ಬ್ರ್ಯಾಂಡ್ ಅನ್ಸ್ಕೋತೀನಿ.
ಅದಕ್ಕೆ ಅಂತ ಬ್ಯಾಂಡ್ ಬಜಾಯಿಸ್ತಾ ಇರ್ಬೇಡ. ಓ, ಅದ್ ಸರಿ, ಪಿಸ್ತೂಲ್ ಮುಟ್ಟಿಲ್ಲ ತಾನೆ?
ಏ ಇಲ್ಲ ಸಾಹೇಬ್ರೆ, ನೋಡಿ ಇಲ್ಲೇ ಇದೆ. ಸಾಹೇಬ್ರೆ.
ಏನು?
ಸಾಹೇಬ್ರೆ.
ಏನ್ ಹೇಳು?
ಆ ಕಣ್ ಕೊಡಿ ಇಲ್ಲಿ.
ಯಾಕೋ?
ಕೊಡಿ ಸಾಹೇಬ್ರೆ, ಹಿಂಗ್ ಹಿಡ್ಕೊಂಡು ಕಿಷ್ಕ್ಯಾವ್ ಅಂತ ಒಂದ್ಸತಿ ನಾನು ಶೂಟ್ ಮಾಡ್ಬಿಡ್ತೀನಿ.
ಡಿಸ್ಕ್ಯಾ ಇದು ಯಾವ ಗನ್ನಲ್ಲಿ ಈ ತರ ಸೌಂಡ್ ಬರೋದು?
<laughs> ನಿಮ್ಗೆ ಗೊತ್ತಿಲ್ವಾ, ಎಲ್ಲಾ ಪೊಲೀಸ್ ಗನ್ನಲ್ಲೂ ಟಿಷ್ಕ್ಯಾವ್ ಅಂತಾನೆ ಸೌಂಡ್ ಬರೋದು.
ಪಾಪ, ನೀವ್ ಯಾರಿಗೂ ಶೂಟೇ ಮಾಡಿಲ್ಲ ಅನ್ಸುತ್ತೆ, ಅದಕ್ಕೆ ಗೊತ್ತಿಲ್ಲ.
ಕಜಾಯ ಮಾಡಕ್ ಬರುತ್ತಲ್ವಾ ನಿಂಗೆ?
ಹಾ, ಬರುತ್ತೆ.
1 ಕೆಜಿ ಕಜಾಯ ಮಾಡೋದಕ್ಕೆ ಎಷ್ಟು ಕೆಜಿ ಅಕ್ಕಿ ಬೇಕು, ಎಷ್ಟು ಕೆಜಿ ಸಕ್ಕರೆ ಬೇಕು, ಎಷ್ಟು ಪಾಕ ಬೇಕು?
ಏ ಸಾಹೇಬ್ರೆ, ನಿಮ್ಗೆ ಅದು ಗೊತ್ತಿಲ್ವಾ? ಅದಕ್ಕೆ ಸಕ್ಕರೆ ಹಾಕಲ್ಲ, ಬೆಲ್ಲ ಬೆಲ್ಲ ಹಾಕೋದು.
ಈ ಕೆಮಿಕಲ್ ಇರೋ ಬೆಲ್ಲನ ಅಥವಾ ಆರ್ಗ್ಯಾನಿಕ್ ಬೆಲ್ಲನ?
ನಮ್ ಮಂಡ್ಯದ ಬೆಲ್ಲ.
ಈಗ ಗೊತ್ತಾಯ್ತು.
ಏನ್ ಗೊತ್ತಾಯ್ತು?
ನನಗೆ ಡ್ಯೂಟಿಗೆ ಟೈಮ್ ಆಗ್ತದೆ, ಹೋಗಿ ತಿಂಡಿ ರೆಡಿ ಮಾಡು.
ಸರಿ ಆಯ್ತು.
ಹಾಗಿದ್ದು ನನ್ನ ಸಂಬಳ ಎಷ್ಟು ಬರುತ್ತೆ ಅಂತ ಕೇಳದೆ ಬೀದಿಲಿ ಟೀ ಮಾಡ್ಕೊಂಡು ಬದುಕ್ತಾ ಇರ್ಲಿಲ್ಲ ಇವಳು.
ಯಾಕಂದ್ರೆ ಇಂಥ ಇನ್ಕಮ್ ಎಲ್ಲ ಇದೆಯಲ್ಲಪ್ಪ. ಪಾರ್ಟ್ ಟೈಮ್ ಅಲ್ಲಿ ಸಾವಿರಾರು ರೂಪಾಯಿ ದುಡಿಯೋಳು ಇವಳು, ನಿನ್ ಜೇಬಲ್ಲಿರೋ ಪುಟಾಣಿ ಪರ್ಸ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಾಳ ಇವಳು.
ಇನ್ನೊಂದು ಮಾತು ನನ್ನ ಹೆಂಡತಿ ಬಗ್ಗೆ ಮಾತಾಡಿದ್ರೆ ನಾನು ಏನ್ ಮಾಡ್ತೀನೋ ನನಗೆ ಗೊತ್ತಿಲ್ಲ.
ಅವಳು ಹೇಳೋದ್ರಲ್ಲಿ ತಪ್ಪೇನಿದೆ?
ಹೇಳ್ತಿರೋದೆಲ್ಲ ತಪ್ಪೇ ಅಪ್ಪ. ನನ್ನ ಹೆಂಡತಿ ಬಗ್ಗೆ ಯಾರೇ ಚೀಪಾಗಿ ಮಾತಾಡಿದ್ರು ನಾನ್ ಸುಮ್ಮನಿರಲ್ಲ. ಅದು ಅಂಜನ ಆದ್ರೂ ಸರಿ, ಜನ್ಮ ಕೊಟ್ಟವರೇ ಆದ್ರೂ ಸರಿ.
ನಿನ್ನ ಪ್ರೀತಿಗೆ, ಹೆಂಡತಿ ಮೇಲೆ ನೀನಿಟ್ಟಿರೋ ನಂಬಿಕೆಗೆ ನಮ್ಗೆಲ್ಲ ಸಂತೋಷನೇ. ಆದ್ರೆ ಅವಳ ಮೇಲೆ ಯಾಕಿಷ್ಟು ನಂಬಿಕೆ ನಿನ್ಗೆ ಅಂತೀನಿ.
2 ತಿಂಗಳಿಂದ ಒಂದೇ ರೂಮಲ್ಲಿ ಇಬ್ರು ವಾಸ ಮಾಡ್ತಿದೀವತ್ತೆ. ಇವಳೇನು ಅಂತ ನನಗಿಂತ ಚೆನ್ನಾಗಿ ಇನ್ಯಾರಿಗೂ ಅರ್ಥ ಮಾಡ್ಕೊಳ್ಳೋಕ್ ಸಾಧ್ಯನೇ ಇಲ್ಲ. ಯಾವ ಕಾರಣಕ್ಕೆ ಇವಳು ಅಲ್ಲಿಗೆ ಹೋಗಿದ್ಲು, ಅದ್ ಹೇಗ್ ಅಲ್ಲಿ ಟ್ರ್ಯಾಪ್ ಆದ್ಲು, ಆದ್ರೆ ಇವಳು ಆತರ ಕೆಲಸ ಮಾಡೋಳಲ್ಲ ಅಂತ ನಾನ್ ಪ್ರಮಾಣ ಮಾಡಿ ಹೇಳ್ತೀನಿ.
ಪ್ರಮಾಣ ಮಾಡಿ ಪ್ರಯೋಜನ ಇಲ್ಲ, ಪ್ರಮಾಣಿಸಿ ತೋರಿಸ್ತೀಯಾ?
ಏನ್ ಪ್ರಮಾಣಿಸಿ ತೋರಿಸ್ಬೇಕಜ್ಜಿ? ಏನ್ ಪ್ರಮಾಣಿಸಿ ತೋರಿಸ್ಬೇಕು? ಹೆಣನೇ ಬೀಳ್ಲಿ, ಕಲ್ಮಶನೇ ಬೀಳ್ಲಿ, ಗಂಗೆ ಪಾವಿತ್ರತೆ ಯಾವತ್ತಿಗೂ ಹಾಳಾಗಲ್ಲ. ಸುಗಂಧನೇ ಬರ್ಲಿ, ದುರ್ಗಂಧನೇ ಬರ್ಲಿ, ಉಸಿರಾಡೋ ಗಾಳಿ ಪಾವಿತ್ರತೆ ಕಡಿಮೆ ಆಗಲ್ಲ. ಗ್ರಹಣ ಅಂಟಿದ ಸೂರ್ಯಂಗೆ ಯಾವ ಮೈಲ್ಗೇನೂ ಆಗಲ್ಲ ಅಜ್ಜಿ. ಬೆಂಕಿ ದೇವ್ರ ಮುಂದೆ ಇರೋ ದೀಪದಲ್ಲಿರ್ಲಿ ಅಥವಾ ಸತ್ತವ್ರ ಫೋಟೋ ಮುಂದೆ ದೀಪದಲ್ಲಿರ್ಲಿ, ಅದಕ್ಕೆ ಯಾವತ್ತೂ ಮೈಲ್ಗೆ ಆಗಲ್ಲ ಅಜ್ಜಿ. ನನ್ನ ಭೂಮಿ ಕೂಡ ಹಾಗೆ.
ಅಶೋಕವನದಲ್ಲಿದ್ ಮಾತ್ರಕ್ಕೆ ಸೀತೆ ಹಾಳಾಗ್ಲಿಲ್ಲ. ಕೆಂಪು ದೀಪದ ಸಾಮ್ರಾಜ್ಯದಲ್ಲಿ ನನ್ನ ಭೂಮಿ ಹೆಜ್ಜೆ ಇಟ್ಟಿದ್ ಮಾತ್ರಕ್ಕೆ ಅವಳು ಹಾಳಾಗಿಲ್ಲ.
ಮಾತೆಲ್ಲ ಬೇಕಾಗಿಲ್ಲ, ಅದನ್ನ ನಿರೂಪಿಸಿ ತೋರಿಸ್ಬೇಕು. ಆಕಾಶ ಅಂಜನನ್ ಹಿಂದೆ ಬಿದ್ದಾಗ ಅವನನ್ನ ಒಂದೇ ದಿನದಲ್ಲಿ ಹುಡುಕಿ ಅಂಜನನ್ನ ಕಾಪಾಡ್ದ ಹಾಗೆ ಈ ಕೇಸಿಂದ ನಿನ್ನ ಹೆಂಡತಿ ಅಮಾಯಕಳ ಅನ್ನೋದನ್ನ ಪ್ರೂಫ್ ಮಾಡು. ಆಗತ್ತಾ?
ಆಗತ್ತೆ, ಮಾಡ್ತೀನಿ.
ಒಂದು ವಾರದಲ್ಲಿ ಆಗ್ಬೇಕು.
ಇಲ್ಲ ಅಂದ್ರೆ ಈ ಭೂಮಿನ ಮನೆ ಬಿಟ್ಟು ಕಳಿಸ್ಬೇಕು.
ಯಾಯ್! ಭೂಮಿನ ಮನೆ ಬಿಟ್ಟು ಕಳ್ಸು ಅಂತ ಹೇಳೋದಕ್ಕೆ ನಿಂಗೆ ಯಾವ ರೈಟ್ಸು ಇಲ್ಲ ಅಂಜನಾ. ಇದು ನನ್ನ ಹೆಂಡತಿ ಮಾನಕ್ಕೆ, ನನ್ನ ಸ್ವಾಭಿಮಾನಕ್ಕೆ ಇಟ್ಟಿರೋ ಸವಾಲ್. ಒಂದ್ ವಾರ, ಒಂದ್ ವಾರ, ಒಂದ್ ವಾರದಲ್ಲಿ ನನ್ನ ಹೆಂಡತಿ ನಿರ್ದೋಷಿ ಅಂತ ಸಾಬೀತ್ ಮಾಡಿಲ್ಲ ಅಂದ್ರೆ ಅವಳನ್ನ ಮನೆ ಬಿಟ್ಟು ನಾನೇ ಕಳಿಸ್ತೀನಿ.
ಅಣ್ಣ, ನನ್ನ ಹೆಸರು ಭೂಮಿ ಅಂತ. ಸಿದ್ಧಘಟ್ಟ ಪೊಲೀಸ್ ಸ್ಟೇಷನ್ ಮುಂದೆ ಕಜ್ಜಾಯ ಮಾಡ್ತೀನಿ. ಇಲ್ಲಿ ಓನರ್ ಕಾಲ್ ಮಾಡ್ಬಿಟ್ಟು ಕಜ್ಜಾಯ ಬೇಕು, ಏನೋ ಫಂಕ್ಷನ್ ಇದೆ ಅಂತ ಹೇಳಿದ್ರು.
ಮೀಟಿಂಗ್ ನಡೀತಾ ಇರೋದು ಫಸ್ಟ್ ಫ್ಲೋರ್ ಅಲ್ಲಿ, ಅಲ್ಲೋ ಕೊಟ್ಬಿಡಿ ಅಮ್ಮ.
ಸರಿ ಅಣ್ಣ.
ಅಯ್ಯೋ, ಪೊಲೀಸ್ ಬಂದ್ರು, ಓಡಿ ಓಡಿ ಓಡಿ.
ಅಯ್ಯೋ, ಪೊಲೀಸ್ ಅಂದ ತಕ್ಷಣ ಇವರೆಲ್ಲ ಯಾಕೆ ಹೀಗೆ ಓಡ್ತಿದ್ದಾರೆ?
ನಡಿಯಮ್ಮ.
ಅಯ್ಯೋ ಸರ್, ನಾನು ಅಂತವಳಲ್ಲ ಸರ್.
ಏ ಮುಚ್ಚಮ್ಮ, ಏ ಬಾ ಮೇಲೆ.
ಅಯ್ಯೋ, ನನ್ಗೂ ಅದಕ್ಕೂ ಯಾವ ರೀತಿ ಸಂಬಂಧನೇ ಇಲ್ಲ.
ಎಲ್ಲಾರು ಇದೇ ಕತೆ ಹೇಳೋದು. ನಡಿ, ಕರ್ಕ ನಡಿ, ನಡಿಯಮ್ಮ ಫಸ್ಟ್.
ಅಯ್ಯೋ ಮೇಡಮ್, ನನ್ ಮಾತು ಕೇಳಿ. ಇದು.
ಹೆಜ್ಜೆ ಹೆಜ್ಜೆಗೂ ಹೊಂಚಾಕುತೈತೆ ಮೋಸಾನ್ನೋ ಮಾಯೆ. ಗೆಜ್ಜೆ ಕಟ್ಟಿ ಕುಣಿದಾಡುತ್ತೈತೆ ಸಾವು ಎಂಬೋ ಛಾಯೆ. ಕೆಡುಕಿನ ಜನಗಳ ಭೋರ್ಗರೆತ ಎತ್ತಣ ಹೊಯ್ದಿದೆ ಈ ಸೆಳೆತ. ಬದುಕಿನ ಬವಣೆಯ ಈ ತಿರುಳ ತಿಳಿದವರಾರೋ ಓ ಮರುಳ.
ತಿಳಿದವರಾರೋ ಮರುಳ, ಜವನು ಎಸೆಯೋ ಈ ಉರುಳ.
ಪಲ್ಲವಿ, ಅಮ್ಮ, ಕಾಫಿ ಯಾಕೆ ವಾಪಸ್ ತಗೊಂಡು ಹೋಗ್ತಿದ್ಯಾ?
ಅಜಿತಣ್ಣ ಮಲಗಿದ್ರು, ಅದಕ್ಕೆ.
ಸರಿ ಬಿಡು, ಅವನು ಎದ್ಮೇಲೆ ಕೊಡೋಣ, ತಗೊಂಡೋಗು.
ಭೂಮಿ!
ಏ ಅಜಿತ, ಏನಾಯ್ತು? ಯಾಕೆ ಕೂತ್ಕೊಂಡೆ?
ಭೂಮಿಯಲ್ಲಿ
ಅವಳು ಏನೋ ಕಜಾಯ ಕೊಡೋದಕ್ ಹೋಗಿದ್ದಾಳೆ ಕಣೋ.
ಹೋ, ಸರಿ ಸರಿ.
ಏ ಪಲ್ಲವಿ, ಅಜಿತ್ ಎದ್ದ ಕಾಫಿ ಕೊಡು. ಕಾಫಿ ಕುಡಿಯುವಂತೆ ಇರು.
ಅದಿರ್ಲಿ, ಯಾಕೋ ಕಂದ ಹಾಕ್ ಕಿರ್ಚ್ಕೊಂಡೆ?
ಅದು ಹಾ ಸತ್ಯಣ್ಣ.
ಒಬ್ನೇ ಇದೆಯಾ?
ಯಾಕೆ ಸತ್ಯಣ್ಣ?
ಒಬ್ನೇ ಇದೆಯಾ ಹೇಳು.
ಹಾ ಹೇಳಿ, ಪರವಾಗಿಲ್ಲ.
ಅಜಿತ, ದೊಡ್ಡ ಅನಾಹುತ ಆಗಿದೆ ಕಣೋ.
ಏನು?
ಭೂಮಿ ಅರೆಸ್ಟ್ ಆಗಿದ್ದಾಳೆ.
ಏ ಅಜಿತ, ಏ ಅಜಿತ, ಏನಾಯ್ತು? ಯಾಕಪ್ಪ, ಏನಾಯ್ತು?
ಹೇಳು.
ಏನಿಲ್ಲ, ಏನಿಲ್ಲ.
ಯಾಕೋ ಗಾಬರಿ ಆಗಿದ್ಯಾ? ಏನಾಯ್ತು ಹೇಳು.
ಏನಿಲ್ಲ.
ಒಂದೇ ಒಂದು ಕಣ್ಣ ಬಿಂದು ಜಾರಿದರೆ ನನ್ನಾಣಿ, ನಿನ್ನ ನೋವ ಜೊತೆಯೆಂದು ನಾನಿರುವೆ ನಿನ್ನಾಣಿ. ರಾತ್ರಿಯ ಬೆನ್ನಿಗೆ ಬೆಳ್ಳನೆ ಹಗಲು, ಚಿಂತೆಯ ಹಿಂದೆಯೇ ಸಂತಸ ಇರಲು, ಒಂದೇ ಒಂದು ಕಣ್ಣ ಬಿಂದು ಜಾರಿದರೆ ನನ್ನಾಣೆ. ಚಿಂತೆಯಲ್ಲಿ ನಿನ್ನ ಮನ ದೂಡಿದರೆ ನನ್ನಾಣೆ. ನೋವಿನ ಬಾಳಿಗೆ ಧೈರ್ಯವೇ ಗೆಳೆಯ, ಪ್ರೇಮದ ಜೋಡಿಗೆ ತಾಕದು ಪ್ರಳಯ. ಒಂದೇ ಒಂದು ಕಣ್ಣ ಬಿಂದು ಜಾರಿದರೆ ನನ್ನಾಣೆ.
ನಿನ್ನ ನೋವ ಜೊತೆಯೆಂದು ನಾನಿರುವೆ ನಿನ್ನಾಣೆ. ದಾಹ ನೀಗೋ ಗಂಗೆಯೇ ದಾಹ ಎಂದು ಕುಂತರೆ, ಸುಟ್ಟು ಹಾಕೋ ಬೆಂಕಿಯೇ ತನ್ನ ತಾನೇ ಸುಟ್ಟರೆ, ದಾರಿ ತೋರೋ ನಾಯಕ ಒಂಟಿ ಎಂದುಕೊಂಡರೆ, ಧೈರ್ಯ ಹೇಳೋ ಗುಂಡಿಗೆ ಮೂಕವಾಗಿ ಹೋದರೆ, ಸೂರ್ಯನಿಲ್ಲ ಪೂರ್ವದಲ್ಲಿ ಚಂದ್ರನಿಲ್ಲ ರಾತ್ರಿಯಲಿ, ದಾರಿಯಿಲ್ಲ ಕಾಡಿನಲ್ಲಿ ಆಸೆಯಿಲ್ಲ ಬಾಡಿನಲ್ಲಿ, ನಂಬಿಕೆ ತಾಳುವ ಅಂಜಿಕೆ ನೀಗುವ ಶೋಧನೆ ಸಮಯ ಚಿಂತಿಸಿ ಗೆಲ್ಲುವ, ಒಂದೇ ಒಂದು ಕಣ್ಣ ಬಿಂದು ಜಾರಿದರೆ ನನ್ನಾಣೆ. ನಿನ್ನ ನೋವ ಜೊತೆಯೆಂದು ನಾನಿರುವೆ ನಿನ್ನಾಣೆ.
ಹಲೋ
ಭೂಮಿ, ಹೇಗಿದೀಯಾ?
ಇದೀನಿ.
ಮನೆಯವರೆಲ್ಲ ಏನ್ ಹೇಳ್ತಿದ್ದಾರೆ? ಅವ್ರೇನಾದ್ರೂ ಅವಮಾನ ಮಾಡ್ತಿದಾರಾ?
ಬೇರೆ ಯಾವುದೇ ವಿಷಯದಲ್ಲಿ ನನ್ನ ಮೇಲೆ ಎಷ್ಟೇ ಕೋಪ ಇದ್ರು ಈ ವಿಷಯದಲ್ಲಿ ನನಗೆ ಸಪೋರ್ಟ್ ಮಾಡ್ತಿದ್ದಾರೆ. ದೊಡ್ಡವರು ತಿಳಿದವರು ಇರೋ ಮನೆ ಅಕ್ಕ ಇದು. ನನ್ನನ್ನು ಯಾರು ಬಿಟ್ಕೊಡ್ತಿಲ್ಲ.
ದೇವ್ರ ದೊಡ್ಡೋನು ಭೂಮಿ, ಅಲ್ಲೇನಾದ್ರೂ ತೊಂದರೆ ಆದ್ರೆ ಇಲ್ಲಿಗೆ ಬಂದ್ಬಿಡು ಅಂತ ಹೇಳೋಣ ಅಂತ ಫೋನ್ ಮಾಡಿದೆ.
ಹಾಗೆಲ್ಲ ಬರಕ್ಕಾಗಲ್ಲ ಅಕ್ಕ, ನೀವೇನು ಅನ್ಕೋಬೇಡಿ.
ಇಲ್ಲಿರೋರ್ ಬಗ್ಗೆ ಸುಳ್ಳು ಹೇಳಿ ಯಾರನ್ನ ದೊಡ್ಡೋರ್ ಮಾಡ್ಬೇಕು ನೀನು? ಸುಳ್ಳು ಹೇಳೋ ಅವಶ್ಯಕತೆ ಇರಲಿಲ್ಲ ಅನ್ಸುತ್ತೆ.
ಸತ್ಯ ಹೇಳಿದ್ರೆ ಅವ್ರು ನನ್ನ ಅಲ್ಲಿ ಕರೀತಾರೆ, ಹೋಗ್ಬಿಡ್ಲಾ? ಕಮಿಟ್ಮೆಂಟ್ ಸರ್ ಅಲ್ಲ, ಅಗ್ರಿಮೆಂಟ್. ಹೇಗೆ ಹೋಗ್ಲಿ ಹೇಳಿ ಸಾಹೇಬ್ರೆ?
ನನ್ನ ಬಿಟ್ಟು ಹೋಗ್ಬೇಡ. I mean, agreement time ಮುಗಿದ್ಮೇಲೆ ಅಂಜು ಅಂಜು ಮದುವೆ ಆಗಬೇಕು.
ಏಳು ಹೆಜ್ಜೆ ಬಾಳ ಸಜ್ಜೆ, ತಾಳು ತಾಳು ಏಳು ಬೀಳು ಇಲ್ಲಿ ಸಹಜ ಕಣೆ. ಮೂರು ಗಂಟು ಬಾಳ ನಂಟು, ತಾಳಿ ತಾಳಿ.
ಇವಳನ್ನ ಹೀಗೆ ಪ್ರಶಾಂತವಾಗಿ ಬಿಟ್ರೆ ಇವಳ ತಲೆಯಲ್ಲಿ ಏನಾದರೂ ಕೊರಿತಾನೆ ಇರುತ್ತೆ. ಆದಷ್ಟು ಬೇಗ ಏನಾದರೂ ಮಾಡಬೇಕು.
ನಿನ್ನ ಜೊತೆ ನನ್ನ ಕತೆ.